ಸರ್ವ ಕಾರ್ಯೇಶು ಸರ್ವದಾಹ.
ಹೌದಪ್ಪ ಹೌದು, ಸರ್ವ ಕಾರ್ಯತ್ತು ಸರ್ವದಾಹ.
ಪ್ರಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದಪ್ಪ ಹೌದು,
ಪಂಚಮುಖದ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ,
ಹೌದಪ್ಪ ಹೌದು, ಜ್ಞಾನಿಸಿಕೊಂಡು
ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ
ಯಾರಪ್ಪ ಇವರು?
ಕೈಲಾಸದಲ್ಲಿ ಶಿವನ ಸಭೆ ನಡೆದಂತಹ ಸಂದರ್ಭದೊಳಗೆ ಗಂಧರ್ವರು, ಕಿನ್ನರು, ಕಿನ್ನಪುರುಷರು ನಡೆದಂತಹ ಸಂದರ್ಭದಲ್ಲಿ
ಏನಾಗ್ಯದ್ರಿ ಗುರುಗಳ ಅಲ್ಲಿ?
ದಾರುಕ ಋಷಿಗಳ ದಾಟಿದ ತಪ್ಪಿಗಾಗಿ ಮರೆತ ಲೋಕದೊಳ್ಳ ಮಾನವರುದ್ಧಾರಕ್ಕಾಗಿ ದರಿಗಿಳಿದು ಬಂದ
ಹೌದು.
ಕೊಲ್ಲಿಪಾಕಿ ಎಂಬ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ ಜಗತ್ತೆಲ್ಲ ಸಂಚರಿಸಿ ಜಗದ ಜನರನ್ನು ಉದ್ಧರಿಸಿ,
ಹೌದಪ್ಪ ಹೌದು, ಉದ್ಧರಿಸಿ
ಜಗದೊಳು ಜಗದ್ಗುರುವಾಗಿ ಹಾಲಮತಕ್ಕ ಮೂಲಗುರುವಾಗಿ ಜಗವನ್ನೇ ಕಲ್ಯಾಣ ಮಾಡಿರ್ತಕ್ಕಂಥ ಸದ್ಗುರು ರೇವಣ ಸಿದ್ದೇಶ್ವರರ ದಿವ್ಯ ಚರಣಾರವಿಂದಕ್ಕ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ,
ಹೌದು ಹೌದಪ್ಪ ಹೌದು, ಅರ್ಪಿಸಿ
ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಹಾ ಯಾರಪ್ಪ ಇವರು?
ಯುಗ ಯುಗದಲ್ಲಿ ಅವತಾರವನ್ನೆತ್ತಿ ದರಿಗಿಳಿದು ಬಂದು ಧರ್ಮದ ಜಾಗೃತಿಯನ್ನು ಮಾಡಿದ.
ಹೌದು.
ಧರಣಿ ಮೇಲೆ ಮಿಕ್ಕಿರ್ತಕ್ಕಂಥ ದೈತ್ಯರನ್ನ ಹೊಡೆದು,
ಹೌದಪ್ಪ ಹೌದು,
ಶೀಗಿ ಶಿಕಾಸುರನ ಹೊಡೆದ, ಬಾಗಿನಾಡದ ಬಂಕನಾಥನನ್ನು ಹೊಡೆದ, ಮಿಕ್ಕಿದ ದೈತ್ಯ ಕ್ವಾಣೇಶ್ವರ ದೈತ್ಯರ ಸಂಹಾರ ಮಾಡಿ ಕುಂಬಿ ರಾಯರ ಪಟ್ಟಣ ಮುರಿದು ಕ್ವಾಣಗನೂರ ಗ್ರಾಮ ಮಾಡಿದ.
ಹೌದಪ್ಪ ಹೌದು, ಯಾರಪ್ಪ ಇವರು?
ಚಿನ್ನ ಹುನ್ನೂರದ ಸಿದ್ಧ ಕರುಣಾಳು ಕರಿಸಿದ್ದನ ಕರ್ತೃಗತಿಗೆ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ,
ಹೌದಪ್ಪ ಹೌದು, ಅರ್ಪಿಸಿ
ಹುನ್ನೂರು ದೇವರು ಹುಗಾರ ಶಿಡಿಯಾಳ ದೇವರ ಶಿಷ್ಯ, ಕೊಣ್ಣೂರು ದೇವರ ಪೂಜಾರಿಯಾಗಿ ಹಗಲು ಬಾಗಿ ಇರುಳು ಗುರು ಸೇವೆಯನ್ನು ಮಾಡಿ ಬೂಗಲಗುಂಟೆ ಮೇಲಾಗ ಭಾಗ್ಯದ ಹಟ್ಟಿ ಹಾಕಿ, ಬುಟ್ಟೇರಿ ಕೆರೆಯಾಗ ಮರಿಗಳ ಚಿಟ್ಟಿ ಹಾಕಿ, ಶಿಡಿಯಾಳಕ ಗುರು ಇಟ್ಟು ಶಿಸ್ತಿನ ಸೇವೆ ಮಾಡಿರ್ತಕ್ಕಂಥ ಸದ್ಗುರು ಮಾಳಿಂಗೇಶ್ವರನ ಕರ್ತೃಗತಿಗೆ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ,
ಬಾಡಿ ಹೌದು, ಹೌದಪ್ಪ ಹೌದು, ಸಮರ್ಪಣೆ ಮಾಡಿ ಸ್ವಲ್ಪ ಗದ್ಲ ಕಂಬಾಡ್ರಿ.
ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಯಾರಪ್ಪ ಇವರು ಸಾಕಿದ ಮಗ?
ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಸುಕ್ಷೇತ್ರ ಹೊನ್ನವಟಗಿ ಗ್ರಾಮದ ತಂದೆ ಯಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು
ಹಾ ಜನಿಸಿ ಬಂದು
ಶ್ರೇಷ್ಠ ಗಾಣಿಗ್ಯಾರ ಸಮಾಜದಲ್ಲಿ ಹುಟ್ಟಿ ಬಂದರೂ ಕೂಡ ಹಾಲಮತದ ಸಿದ್ಧರ ಜಾಡಿ ತನ್ನ ಮುಂಡಿ ಮೇಲೆ ಹೊತ್ತು ಗಣ್ಯಾರ ಸಿಂದಿಗೆ ನಾಡದಲ್ಲಿ ಗಾಂಜೇಶ್ವರಿ ಮಳಿ ಕರೆದು ಕೊನೆಗೆ ಬಂದು ಇದೇ ತಿಕೋಟ ತಾಲೂಕಿನ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ಸುಕ್ಷೇತ್ರವಾಗಿರ್ತಕ್ಕಂಥ
ಹೌದು ಹೌದು, ಹೌದಪ್ಪ ಹೌದು, ಹೌದಪ್ಪ ಹೌದು, ಯಾವ್ದಪ್ಪ ಇದು?
ಬಿದ್ರಿ ಗ್ರಾಮದಲ್ಲಿ ಕಂತೆಯನ್ನು ಕೊಡದಿರ್ತಕ್ಕಂಥ ಸದ್ಗುರು ಬುಳ್ಳಪ್ಪ ದೇವರ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದಪ್ಪ ಹೌದು, ಸಲ್ಲಿಸಿ
ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ಶಿವಗಿ ಗ್ರಾಮದ ಮಡ್ಡಿ ಸಿದ್ದೇಶ್ವರ ದಿವ್ಯ ಪಾದಗಳನ್ನು ಮಸ್ತಕದಲ್ಲಿ ಇಟ್ಟುಕೊಂಡು,
ಹೌದಪ್ಪ ಹೌದು, ಇಟ್ಟುಕೊಂಡು
ಈ ಮ್ಯಾಲಿಗೆ ಗುರುವಾಗಿರ್ತಕ್ಕಂಥ
ಹಾ ಯಾರಪ್ಪ ಇವರು?
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ
ಹೌದಪ್ಪ ಹೌದು, ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಹಲಸಂಗಿ ಗ್ರಾಮದ ವಾಸದ.
ಶ್ರೀ ಗುರು ಬೀರಲಿಂಗೇಶ್ವರ ಪವಿತ್ರ ಪಾದಕ ವಂದಿಸಿ,
ಹೌದಪ್ಪ ಹೌದು, ಹೊಂದಿಸಿ
ಇವತ್ತಿನ ದಿವಸ
ಏನಾಗ್ಯದ್ರಿ ಗುರುಗಳ ಮಾತಾ?
ಈ ಸೋಮದೇವರ ಹಟ್ಟಿಯಲ್ಲಿ ಈ ಸೋಮದೇವರ ಹಟ್ಟಿ ಒಂದು ಪುಣ್ಯ ಕ್ಷೇತ್ರವನ್ನು ಮಾಡಿರ್ತಕ್ಕಂಥ ಪಾವಿತ್ರ್ಯದ ಪಾವನಾಗಿರ್ತಕ್ಕಂಥ ನನ್ನಪ್ಪ
ಹೌದು. ಯಾರಪ್ಪ ನಮ್ಮಪ್ಪ?
ಕೈಲಾಸದ ಗುರುಗೌರಿ ಸೋಮಲಿಂಗೇಶ್ವರನ ಪವಿತ್ರ ಪಾದಕ ವಂದಿಸುತ್ತಾ,
ಹೌದಪ್ಪ ಹೌದು, ಹೊಂದಿ ಸೂತ.
ಇವತ್ತಿನ ದಿವಸ ನಮ್ಮ ಭಕ್ತರ ಮನೆಯಲ್ಲಿ
ಹೌದು, ಗಾಪ್ರಿಯಪ್ಪ ಗಾಪ್ರಿ, ಹೆಣ್ಮಕ್ಳು ಗಾಪ್ರಿ.
ಭಾಗ್ಯದ ನಿಧಿಯಾಗಿ ಆಗಮಿಸಿ ಬಂದಿರತಕ್ಕಂಥ ಮುತ್ತಿನ ಗದ್ದಿಗೆ ಮೇಲ
ಹೌದು.
ಒತ್ತಿ ಕೂತಿರ್ತಕ್ಕಂಥ ಸದ್ಗುರು ಸೋಮಲಿಂಗೇಶ್ವರ
ದೇವ್ರ ಯಾವ್ಯಾವ ಬಂದಾವ್ರಿ? ಸ್ವಾಮಿ.
ಸೋಮಲಿಂಗೇಶ್ವರನನ್ನ ತಮ್ಮ ಮನೆಯಲ್ಲಿ ಬರಮಾಡಿಕೊಂಡು ಇವತ್ತಿನ ದಿವಸ ಆ ಭಗವಂತನ ನಾಮಸ್ಮರಣೆ ಕೇಳಬೇಕಂತ ತಿಳ್ಕೊಂಡು ಎರಡು ಮೇಳಗಳನ್ನು ತಂದು ಕೊಡಿಸಿರಿ.
ಹಾ
ಒಂದು ಕುಂಬಾರಳ್ಳದ ಕಲಾಗಾಯನ ಸಂಘ,
ಹೌದು, ಕುಂಬಾರ ಹಳ್ಳದ ಕಲಾಗಾಯನ ಸಂಘ ಒಂದು.
ಶ್ರೇಷ್ಠ ಕಲಾವಿದರ ಆ ಕಲಾವಿದರಿಗೂ ಕೂಡ ಎಲ್ಲ ಸಂಘದ ಪರವಾಗಿ ಕೋಟಿ ನಮಸ್ಕಾರಗಳನ್ನ ಹೇಳಿ,
ಹೌದಪ್ಪ ಹೌದು, ಹೇಳಿ.
ಇನ್ನೊಂದ ಇಂಡಿ ತಾಲೂಕಿನ ಹಲಸಂಗಿ ಗ್ರಾಮದ ನೂತನ ಚಡಚಣ ತಾಲೂಕಿನ ಹಲಸಂಗಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಬಾಲಕಿಯರ ಸಂಘ, ಈ ಎರಡೂ ಸಂಘದ ಸೇವನೆ ಕೇಳಕ್ ಬಂದಿರತಕ್ಕಂತ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರು ಕೂಡ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಬಂಧುಗಳು ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳಿ, ಏನೋ ಕಾರ್ಯಕ್ರಮ ಮಾಡುವಂತ ಈ ಬರ್ತಕ್ಕಂಥ ವಾದ್ಯಗಳಲ್ಲಾಗಲಿ, ಹಾಡ್ತಕ್ಕಂಥ ಹಾಡುಗಳಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯಗಳಲ್ಲಾಗಲಿ, ಈ ಸಂಗೀತದೊಳಗೆ ಹಲವಾರು ತಪ್ಪು ದೋಷಗಳ ಕಂಡು ಬಂದ್ರ ಆ ತಪ್ಪನಂತೂ ತಾವೆಲ್ಲ ಬದಿಗಿಟ್ಟು ಒಳ್ಳೆಯದನ್ನು ಸ್ವೀಕಾರ ಮಾಡಿರ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರೂ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಂಡ ಬಹಳ ಏನು ಮಾತಾಡೋದು ಬೇಡ.
ಹೌದು. ಹಾ ಹೌದಪ್ಪ ಹೌದು. ಹಾ ಏನಾಕವ್ರಿ? ಹೌದು. ಕೇಳ್ಕೊಂಡ.
ಯಾಕಂದ್ರ ಇಲ್ಲಿ ಒಂದು ಮಗಳು ಸ್ವರೂಪಿಯಾಗಿರ್ತಕ್ಕಂಥ ಒಂದು ಸಂಘ, ಒಂದು ತಂದೆ ಸ್ವರೂಪಿಯಾಗಿರ್ತಕ್ಕಂಥ ನಮ್ಮ ಕುಂಬಾರಳ್ಳದ ಕೃಷ್ಣಾ ತೀರದ ಗಾನಕ್ಕೆ ಹೋಗಿಲ್ಲ ಎಂದು ಬಿರುದು ಪಡೆದಿರ್ತಕ್ಕಂಥ ಆ ಎಲ್ಲಾರ್ಗಿ ಗುರುವಿನ ಮಕ್ಕಳಾಗುವಂತ ಭಾಗ್ಯ ಸಿಗಂಗಿಲ್ಲ.
ಹೌದು. ಹೌದು.
ಹಾ ಗುರು ಸಿಗುದು ದುರ್ಲಭ, ಸಿಕ್ಕ ಮ್ಯಾಲ ಪಡ್ಕೊಳ್ಳೋದು ಬಹುಲಾಭದ.
ಹೌದು, ಭವನಾಬತ್ತಿ.
ಹಾ ಹಂಗ ಗುರು ಅಂತಕ್ಕಂತ ತಾಯಿ ಹಾಲು ಕುಡಿದು ಪುಷ್ಟವಾಗಿ ಬೆಳೆದಿರ್ತಕ್ಕಂತ ಕರ ಆದದು.
ಹೌದು, ಹೊರಿಕರ ಐತೆ ಅದು.
ಅದರ ಬೆನ್ನಂತೆ ಇದು ಕೂಡ ಗುರು ಸ್ವರೂಪಿ.
ಹೌದಾ?
ಇನ್ನ ಅವರು ಇವರು ಕೂಡ ಗುರುವಿನ ಸಾಲಿಯಲ್ಲಿ ಇನ್ನು ಹಾಲು ಕುಡಿದು ಇವು ಕರಗಳು ಕೂಡ ನಿಪುಣ ಆಗ್ಬೇಕಂದ್ರೆ ಇನ್ನೂ ಟೈಮ್ ಬೇಕಾಗ್ತೈತಿ.
ಹೌದು, ನಾಲ್ಕು.
ಒಳ್ಳೆಯ ಕಲಾ ಸಂಘ ನಮ್ಮ ಕುಂಬಾರಳದ ಸರ್ ಅವರು, ಇನ್ನೊಂದು ಹಲಸಂಗಿ ಗ್ರಾಮದ ಅಂಬಿಕಾ ಬಾಲಕಿಯರ ಒಂದು ಸಂಘ ಎರಡು ಕೂಡಿಸಿರಿ.
ಹೌದು.
ಇವತ್ತು ಹೊತ್ತೊಂಡುತನ ಕಾರ್ಯಕ್ರಮ ಬಹಳ ಮಾರ್ಮಿಕವಾಗಿ ನಡೀತಾವ, ಭಕ್ತಿ ವಿಷಯ ನಡೀತಾವ. ಯಾವ ಜಗಳಾಡು ಮೇಳ ಅಲ್ಲ, ಪಾಲ್ತು ಹಾಡುವಂತ ಮೇಳಗಳೆಲ್ಲ.
ಹೌದು.
ಸೋಮದೇವ್ರ ಹಟ್ಟಿಯವರೆಲ್ಲ ಬಹಳ ಶಾಣೆ ಬಂದಿದ್ದೀರಿ. ಯಾರನ್ನ ಕೂಡಿಸೋರು ಏನಾಕೈತೆ ಅಂತಕ್ಕಂಥ ತಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತೈತಿ. ಆ ಉದ್ದೇಶದಿಂದ ನೀವು ಕೂಡಿಸಿರಿ.
ಹೌದು.
ಆ ಮಹಾತ್ಮರ ಸೇವಾ, ಭಗವಂತನ ಸೇವಾ, ಇದು ಸಿಗೋದು ಬಹಳ ದುರ್ಲಭ ಅದ. ಯಾಕಂದ್ರೆ ಈ ಮಾಯಾ ಪ್ರಪಂಚದಲ್ಲಿ ಮನುಷ್ಯ ತಿಳಿಯದೆ ತಿಳಿಲಾರದೆ ಬಹಳಷ್ಟು ತಪ್ಪುಗಳು ಮಾಡ್ತಾನೆ.
ಹೌದು, ಮಾಡ್ಯವು.
ಯಾಕಂತ ಕೇಳಿದ್ರೆ ತಿಳಿದು ತಿಳಿಲಾರದೆ ತಪ್ಪು ಮಾಡಂಗಿಲ್ಲ ಅನಿಸ್ತೈತಿ ಮನುಷ್ಯ. ನಾವ್ ಮಾಡಿದ್ದೆ ಕರೆಕ್ಟ್ ಅನಿಸ್ತೈತಿ.
ಹೌದು.
ನಾವೇನ್ ಯಾರ್ದು ಒಂದ್ ರೂಪಾಯಿ ತಿಂದಿಲ್ಲ, ಹೌದಲ್ಲ?
ಹೌದು.
ನಾವೇನು ಯಾರು ಒಂದೊಂದು ಒಂದು ಗಂಟೆ ತಗೊಂಡು ಬಂದಿಲ್ಲ.
ಹೌದು.
ಯಾರು ಒಂದ್ ರೂಪಾಯಿ ಹಂಗನ್ಯಾಗ ನಾವ್ ಇಲ್ಲ ಅಂತೇಳಿ ಹಿಂಗ ಮನುಷ್ಯಗ ಅನಿಸ್ತಿರ್ತೈತಿ.
ಖರೆ.
ಖರೆ ಈ ಪ್ರಪಂಚದೊಳಗ ಬಹಳ ತುಡುಗು ಮಾಡಿ ನಮಗ್ ಗೊತ್ತಿಲ್ಲ.
ಏ ಕಂಡಪಟ್ಟಿ ತುಡುಗರು, ರಾತ್ರಿ ತುಡುಗರು ನಾವು.
ಹೆಂಗ ತುಡುಗು ಮಾಡ್ರಿ ಹೇಳ್ತಾರ ಮಹಾತ್ಮರು. ಈಗ ಸೋಮದೇವರ ಹಟ್ಟಿ ಊರಲ್ಲಿ ಊಟ ಮಾಡಿ ಸಂಜೆ ಮಾಡಿ ಕುಂತಂತ ಸಂದರ್ಭದೊಳಗೆ ನೆರಮನೆ ಒಬ್ಬ ಕರೆದ ಅಂದ್ರ ನೆರಮನೆ ಒಬ್ಬ ಅಕ್ಕೋರ ಅಣ್ಣವ್ರ ಯಾಕ ತಾಯಿಯವ್ರ ಯಾಕ ಊಟ ಮಾಡಿ ನೆರಮನೆಯವ್ರು ಕರೆದ್ರಂದ್ರ ಅವ್ರ ಮನ್ಯಾಗ ಹೋಗಿ ಕೂತಾಗ ನಿಮ್ಮ ಹಲ್ಲಾಗ ಏನಾರು ಸಿಕ್ಕೊತ್ತಂದ್ರ ಅವ್ರ ಮನ್ಯಾಗ ಕಡ್ಡಿ ತಗೊಂಡು ನಿಮ್ಮ ಬಾಯಾಗ ಅವ್ರು ಕೇಳಾರಿ ಹಾಕೊಂಡ್ರಂದ್ರ ಎಷ್ಟೋ ತಪ್ಪಾತದ, ಎಷ್ಟೋ ಪಾಪ ಬರ್ತದ ಅದಕ್ಕ.
ಹೌದು, ಬರೇ ಒಂದು ಕಡ್ಡಿಗೆ ಬರು.
ಇನ್ನೊಬ್ಬರ ಮನೆಯಿಂದ ಕಡ್ಡಿ ತಗೊಂಡು ಹಲ್ಲಾಗ ಹಾಕೋ ಅವ್ರು ಕೇಳಲಾರ್ದೆ ಅವ್ರ ಪರ್ಮಿಷನ್ ತಗೊಳಾರ್ದೆ ನೀವು ಹಲ್ಲಾಗ ಹಾಕೊಂಡ್ರೆ ಎಷ್ಟೋ ಪಾಪ ಬರ್ತತ್ತ. ಇದ್ರ ಮ್ಯಾಲ ವಿಚಾರ ಮಾಡ್ಬೇಕು ನಾವು. ಜಗತ್ತದೊಳಗೆ ಮಂದಿ ವಸ್ತುಗಳು ಎಷ್ಟು ಮುಟ್ಟಿ ಅಂತಕ್ಕಂಥದ್ದು ವಿಚಾರ ಮಾಡಿ ಆ ನಾವು ಕಾಟ ಹಾಕೊಂಡು ಧರ್ಮ ದಾರಿಯಾಗ ನಡಿಬೇಕಾಕತಿ.
ಹೌದು.
ಅಂತ ಕರ್ಮ ಈ ಸಂಸಾರದ ದಾರಿಯಲ್ಲಿ ಕರ್ಮಗಳ ಬಹಳ ಕಟ್ಟಿಕೊಂಡಿದ್ದೇವೆ. ಅಂತ ಕರ್ಮದ ಗಂಟ ನಮ್ಮ ನಿಮ್ಮೆಲ್ಲರಿಗೆ ಅದು ಕಳೆದು ಹೋಗ್ಬೇಕಾದ್ರೆ ಇಂಥ ಪರಮಾತ್ಮನ ನಾಮ ನಮ್ಮ ಕಿವಿಯಾಗ ಬೀಳ್ಬೇಕು ಅಂದ್ರೆ ಜನ್ಮ ಪವಿತ್ರ ಆಗ್ತದೆ ಅಂತ ಹೇಳ್ತಾರೆ ಅವ್ರ ಮಹಾತ್ಮರು.
ಹೌದಾ?
ಹೇಳ್ತಾರ ಹನ್ನೆರಡನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯ, ಕಡೆಗಿಲಿಲ್ಲದ ಬಂಡೆ ಹೊಡೆಗೆಡುವುದು ಮಾಂಬುದೇ, ಕಡೆಗಿಲಿಲ್ಲದ ಬಂಡೆ ಹೊಡೆಗೆಡುವುದು ಮಾಂಬುದೇ, ಕಡೆಗಿಲು ಬಂಡಿಗಾಧಾರ,
ಹೌದು. ಹೌದು. ಹೌದು, ಬಂಡಿಗೆ ಅದಾರ.
ಕಡು ದರ್ಪವೇರಿದ ಒಡಲೆಂಬು ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗಿಲು ರಾಮನಾಥ ಅಂತ ಹೇಳ್ತಾರೆ ಅವರು.
ಹೌದಾ? ಹಿಂಗೆ ಯಾಕೆ ಹೇಳಿದ್ರಿ ಗುರುಗಳ?
ಕಡೆಗಿಲಿಲ್ಲದ ಬಂಡೆ ಹೊಡೆಗೆಡುವುದು ಮಾಂಬುದೇ ಅಂದ್ರ ರೈತ ಹೊಲದಾಗ ಹತ್ತು ಚೀಲ ಜ್ವಾಳ ಹೇರ್ಯಾನ ಗಾಡ್ಯಾಗ ಎತ್ತುಗಳು ಒಂದು ಲಕ್ಷ ಕೊಟ್ಟು ಎತ್ತುಗಳು ತಂದನ ಚಲೋ.
ಏ ಅಗದಿ ಕಿಲಾರ ಎತ್ತಗೊಳ ನಾವು.
ಹಾ, ಒಂದು ಲಕ್ಷ ಕೊಟ್ಟು ಎತ್ತುಗಳು ತಂದಾನ, ಒಂದು ದೊಡ್ಡ ಬಂಡಿ ಹೂಡ್ಯಾನ, ಹತ್ತು ಚೀಲ ರಾಶಿ ಅದ್ರಾಗ ಹಾಕ್ಯಾನ.
ಹೌದು.
ಖರೆ ಸುರುಳಿತ ಬಂದ ರಾಶಿ ಮನಿಗ್ ಹತ್ತಬೇಕಾದ್ರ ಬಂಡಿಗೆ ಏನ್ ಆಧಾರ ಅಂತ ಕೇಳಿದ್ರ ಕೀಲ್ ಅಂತಕ್ಕಂಥದ್ದು ಬಂಡಿಗೆ ಆಧಾರ ಐತೆ ಅದಕ್ಕೆ.
ಹೌದು, ಕೀಲು ಬೇಕೇ ಬಂಡಿಗೆ.
ಹಾ, ಆ ಕೀಲಿದ್ದಾಗ ಮಾತ್ರ ಹತ್ತು ಚೀಲ ಜ್ವಾಳ ತಗೊಂಡು ಬಂಡಿ ಇದೆ ದಂಡಿಗೆ ತಂದು ಹತ್ತೈತಿ. ಕೀಲ್ ಇರ್ಲಿಕ್ಕಂದ್ರ ಬಂಡಿ ದಂಡಿಗೆ ಮುಟ್ಟಂಗಿಲ್ಲ.
ಏ ಬಂಡಿ ಬಂಡಿಗೆ ಹೋಗುದಿಲ್ಲ ಅದು.
ಹಂಗ ಈ ಮನುಷ್ಯ ಅಂತಕ್ಕಂಥ ಒಂದು ಬಂಡಿ ಐತಿ. ಇದಕ್ಕ ಕೆಲವೊಂದೊಂದು ಕೀಲುಗಳು ಯಾವತ್ತ ಕೇಳಿದ್ರ ಮೃಡ ಶರಣರ, ಸಿದ್ಧರ, ಋಷಿ ಮುನಿಗಳ, ಶರಣರ, ಮಹಾತ್ಮರ ಒಂದೊಂದು ಶಬ್ದಗಳು ಈ ಮನುಷ್ಯಗ ಕೀಲಿದ್ದಂಗ. ಅಂತ ಶಬ್ದ ನೀವೆಲ್ಲ ಜೀವನದೊಳಗೆ ಅಳವಡಿಸ್ಕೊಂಡ್ರಿ ಅಂದ್ರ ಈ ಬಂಡಿ ಕೂಡ ನೂರು ವರ್ಷ ತನ್ನ ದಂಡಿಗೆ ಹೋಗಿ ಮುಟ್ತಂತ ಮಾತನ್ನ ಹೇಳ್ಕೊತ ಬರ್ತಾರೆ.
ಹೌದಾ?
ಅದಕ್ಕಾಗಿ ಬಹಳ ಮಾತಾಡಲಾರ್ದೆ ನಮ್ಮ ಈ ಮನೆ ಮಾಲೀಕರ ಕಮಿಟಿಯವರು ಕೂಡ ತಾವು ಬಹಳ ಒಂದ ಆ ಕಾರ್ಯಕ್ರಮ ಹೇಗೆ ನಡಿಬೇಕಂತಕ್ಕಂಥದ್ದು ವಿಚಾರ ಇಟ್ಟುಕೊಂಡ ತಾವು ಬಂದು ಒಂದು ಸಲಹೆ ಸೂಚನೆ ಕೊಟ್ಟಂದ್ರ ಆ ರೀತಿ ಕಾರ್ಯಕ್ರಮ ಸರ್ ನಾವು ಕೂಡ ಮಾಡ್ಕೊತ ಹೋಗ್ತೇವೆ ಅಂತಕ್ಕಂಥ ಮಾತನ್ನೇ ಹೇಳಿ, ಇನ್ನೊಂದು ನಮ್ಮ ಸರ್ ಅವರಿಗೆ ನಾವು ಫೋನ್ ಮಾಡಿ ಬರ್ಬೇಕಾಗಿತ್ತು, ಏನೋ ಅವಸರ ಒಳಗೆ ನಾವು ಹಂಗೆ ಬಂದಿದ್ದೀವಿ.
ಹೇಳಿ. ಕಡೆ ಮೆಸೇಜರ್ ಮಾಡ್ಬೇಕಲ್ರಿ ಅವ್ರು.
ಇಲ್ರಿ ನಮ್ಮ.